ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಸ್ಯಾಟರ್ಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಸ್ಯಾಟರ್ಡೇದು ವ್ಲಾಗ್ ಇದು. ಈವ್ನಿಂಗು ನಾವು ಸ್ಯಾಟರ್ಡೇ ಸ್ಯಾಟರ್ಡೇ ದೇವಸ್ಥಾನಕ್ಕೆ ಹೋಗ್ತೀವಿ, ಶನ್ಮಾತ್ಮನ ದೇವಸ್ಥಾನಕ್ಕೆ. ಸೊ ಇಬ್ಬರದು ಮೀನ ರಾಶಿ ಆಗಿರೋದ್ರಿಂದ ಈಗೀಗ ನಾವು ಇದನ್ನು ರೂಢಿ ಮಾಡ್ಕೊಂಡಿರೋದು. ಇತ್ತೀಚೆಗೆ ಒಂದು 4-5 ಮಂತ್ಸ್ ಆಯ್ತು ಅನಿಸುತ್ತೆ. ಎವ್ರಿ ಸ್ಯಾಟರ್ಡೇ ಇವಾಗ ನಾವು ನಾನ್ ವೆಜ್ ತಿನ್ನಲ್ಲ ಆ್ಯಂಡ್ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಸಂಜೆ ಟೈಮಲ್ಲಿ ಈ ಥರ. ಇಲ್ಲಿ ಬಂದಾಗೆಲ್ಲ ಸುಮಾರಷ್ಟು ಸತಿ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ಬಟ್ ಮಾಡೋಕ್ಕಾಗಿರಲಿಲ್ಲ. ತುಂಬ ರಶ್ ಇರೋದು, ಒಳಗೋಗೋಕ್ಕೆ ಕಷ್ಟ ಆಗ್ತಿತ್ತು. ಬಟ್ ಇವತ್ತು ಸ್ವಲ್ಪ ನಾವು ಬೇಗ ಬಂದಿದ್ವಿ, ಅದಕ್ಕೆ ರಶ್ ಕಮ್ಮಿ ಇತ್ತು. ಈ ನಮ್ಮ ಶಿವಮೊಗ್ಗದಲ್ಲಿ ದುರ್ಗಿ ಗುಡಿಯಲ್ಲಿ ಇದು ಫೇಮಸ್ ದೇವಸ್ಥಾನ ಅಂತಲೇ ಹೇಳ್ಬೋದು, ಷಣ್ಮಾತ್ಮನ ದೇವಸ್ಥಾನ. ಅಂದರೆ ಕೆಲವು ರಾಶಿಗಳಿಗೆ ಈ ಥರ ಹಿಂಗೆ ಹೋಗಿ ಬರಬೇಕು ಅಂತ ನನಗೆ ಒಂದಿಬ್ಬರು ಮೂರು ಜನ ಹೇಳಿದರು. ಸೊ ಅದಕ್ಕೆ ನಾವು ಅದನ್ನು, ನಮಗೆ ಗೊತ್ತಿರಲಿಲ್ಲ ಇಷ್ಟು ದಿನ, ಅದು ಗೊತ್ತಾದಾಗಿಂದ ಇದನ್ನು ಪಾಲಿಸ್ತೀವಿ. ಬಂದ್ಬಿಟ್ಟು ಎಳ್ಳಿಂದು ಇದು ತೊಗೊಂಡು, ಬತ್ತಿ ತೊಗೊಂಡು ಹಾಕ್ತೀವಿ. ಕೆಲವರು ಹೇಳ್ತಾರೆ ಎಳ್ಳನ್ನೇ ದಾನ ಮಾಡಿ ಇದಕ್ಕೆ ದೇವಸ್ಥಾನಕ್ಕೆ ಒಳ್ಳೆಯದು ಅಂತ. ಅದೇ ನಾವು ಒಂದ್ಸಲ ಹಂಗೆ ಮಾಡ್ತೀವಿ, ಇಲ್ಲ ಅಂದರೆ ಈ ಥರ ತರೋಕ್ಕಾಗದೇ ಇದ್ದಾಗ ಅದು ಬತ್ತಿನ ತಗೊಂಡು ಅದು ಹಚ್ಕೊಂಡು ನಾನು ಇದು ಮಾಡೋಕ್ಕಾಗೋದೇ ಇಲ್ಲ, ತುಂಬ ಗಾಳಿ ಬೀಸ್ತಾ ಇರುತ್ತೆ, ಕೈಯೆಲ್ಲ ಸುಟ್ಟೋಗ್ಬಿಡುತ್ತೆ. ಸೊ ಅದಕ್ಕೆ ಹಾಗೆ ಹಾಕ್ತೀವಿ. ನಮ್ಮಿಬ್ರದ್ದು ಕೂಡ ಮೀನರಾಶಿ ಬರುತ್ತೆ, ಪಾಪುದು ಕನ್ಯಾ ರಾಶಿ ಏನೋ ಬರುತ್ತೆ. ಅದಾದಮೇಲೆ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಅಲ್ಲೇ ಬೇರೆ ಕಡೆ ಕೆಲಸ ಇತ್ತು, ಹೊರಟಿದ್ದೀವಿ. ಇದು ದೇವಸ್ಥಾನ ದುರ್ಗಿಗುಡಿ ರೋಡಲ್ಲಿ ಬರುತ್ತೆ. ಅಷ್ಟೊತ್ತಲ್ಲಿ ದುರ್ಗಿಗುಡಿ ರೋಡ್ನ ನೋಡೋಕ್ಕೆ ಚೆನ್ನಾಗಿರುತ್ತೆ, ಒಂಥರ ಎಲ್ಲ ಶಾಪ್ಸು ಓಪನ್ ಆಗಿರುತ್ತೆ, full colour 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 lights ಹಾಕಿರ್ತಾರೆ. ಪಾಪುಗೆ ಅಲ್ಲೇ ಅಮ್ಮನ ಮನೇಲಿ ಬಿಟ್ಟು ಬಂದಿದ್ವಿ ಇಬ್ಬರು.
ಆ
ಇಲ್ಲೇ ಇದೆ, 30 ನಿಮಿಷದಲ್ಲಿ ರಬ್ಬರ್ ಸ್ಟ್ಯಾಂಡ್.
30 ನಿಮಿಷದಲ್ಲಿ.
ದೀಪು ಏನೋ ಆಫೀಸಿಗೆ ತಗೋಬೇಕು ಅಂತ ಹೇಳಿ ಅವರೊಂದು ಕಡೆ ಹೋದರು. ನಾನು ಸ್ವಲ್ಪ ಸ್ಟಿಕ್ಕರ್ಸು ಮತ್ತು ಬ್ಯಾಂಗಲ್ಸ್ ತಗೋಬೇಕು ಅಂತ ನಾನು ಬೇರೆ ಕಡೆ ಬಂದೆ. ಪಾಪುಗೆ ಇವಾಗ ಸ್ವಲ್ಪ ಕೂದಲು ಮುಂದೆ ಬರುತ್ತಲ್ಲ ಕಣ್ಣತ್ರ, ಅವಳಿಗೆ ಯಾವುದಾದ್ರೂ ಕ್ಲಿಪ್ ನೋಡೋಣ ಅಂತ ನೋಡ್ತಿದ್ದೆ. ಬಟ್ ಅವಳಿಗೆ ತುಂಬ ಕೂದಲಿಲ್ಲ ಅಲ್ಲ, ಇದೆಲ್ಲ ಹಾಕಿದ್ರೆ ನಿಲ್ಲೋದು ಇಲ್ಲ. ಬಟ್ ಒಂದು ಇಷ್ಟ ಆಯಿತು, ತೊಗೊಂಡೆ. ಸೊ ನಾನೊಂದು ಸ್ಟಿಕ್ಕರ್ ತೊಗೊಂಡೆ. ಆ ಥರದ್ದು ಒಂದು ರೆಡ್ ಬೇಕಿತ್ತು ನನಗೆ, ಯಾವ್ದಾದ್ರು ಸ್ಯಾರಿ ಹಾಕ್ಕೊಂಡಾಗ ಏನಕ್ಕಾದರೂ ಬೇಕಾಗ್ತಿತ್ತು. ಎಷ್ಟು ತೊಗೊಂಡೋಗ್ತೀನಿ, ಒಂದು ಸ್ಟಿಕ್ಕರ್ ಸಿಗಲ್ಲ ಬೇಕಾದಾಗ ಕೈಗೆ. ಯಾಕೆಂದರೆ ಇವಳು ಮಿಸ್ಸಾಗಿ ಎತ್ಕೊಂಡು ಎಲ್ಲ ಚೆಲ್ಬಿಟ್ಟಿರ್ತಾಳೆ, ಏನಾದರೂ ಮಾಡಿರ್ತಾಳೆ ಈ ಥರ. ಸೊ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಮೇಲೆ ಸಂಜೆ ಸ್ವಲ್ಪ ಹೊಟ್ಟೆ ಹಸಿತಾ ಇರುತ್ತೆ. ನಾವು ಯೂಶ್ವಲಿ ಸ್ವಲ್ಪ ಸ್ಯಾಟರ್ಡೆ ಸಂಡೇ ಆಚೆ ಎಲ್ಲಾರು ಊಟಕ್ಕೆ ಹೋಗಿ ಪ್ಲ್ಯಾನ್ ಮಾಡ್ತೀವಲ್ಲ, ಸೊ ಮಧ್ಯಾಹ್ನ ತುಂಬ ಸಿಂಪಲಾಗಿ ತಿಂದಿರ್ತೀವಿ.
ಸುಮ್ಮನೆ ಒಂದು ರಸಮ್ ಊಟನೋ ಇಲ್ಲ ಏನಾದರೂ ತುಂಬ ಕಮ್ಮಿ ತಿನ್ಕೊಂಡಿರ್ತೀವಿ. ಸಂಜೆ ಅಷ್ಟೊತ್ತಿಗೂ ತುಂಬ ಹೊಟ್ಟೆ ಹಸಿತಾ ಇರುತ್ತೆ. ಹೆಂಗಿದ್ರು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಗೊತ್ತಿರುತ್ತಲ್ಲ, ಅಲ್ಲೇ ಏನಾದರೂ ತಿನ್ಕೊಂಬರೋಣ ಅಂತ.
ಹೋಗಪ್ಪ ಅಪ್ಪ ಅನ್ನು, ಹೋಗು ಅಪ್ಪ ಅನ್ನು, ಬಾ ಅಪ್ಪ ಅನ್ನು. ಸಾಕು ಸಾಕು ಸಾಕು, ಎಲ್ಲ ನೋಡ್ತಾರೆ ಈಗ. ತಾತಂಗ್ ಕರಿ, ತಾತಂಗ್ ಜೋರಾಗಿ ಕರಿ, ಬಾ ಅನ್ನು. ಅಜ್ಜಿಗೆ, ಆ ಅಜ್ಜಿ ಕರಿ, ಅಜ್ಜಿ ಕರಿ. ಆಯ್ತು, ಅಜ್ಜಿ ಕರಿ. ಅಮ್ಮಂಗ್ ಕರಿ, ಅಮ್ಮಂಗೆ. ಅಜ್ಜಿ, ಅಜ್ಜಿ ಹೇಳು, ಅಜ್ಜಿ ಹೇಳು. ಹ್ಯಾಪಿ ಹೇಳು. ಕ್ಯಾಟ್, ಕ್ಯಾಟ್ ಹೇಳು. ಆಪಲ್ ಹೇಳು. ಆ ಆಪಲ್ ಹೇಳ. ಕ್ಯಾಚ್ ಹೇಳು. ಸಾಂಗ್ ಹೇಳು. ಆ ಪಚ ಪಚ ಸಾಂಗ್ ಹೇಳು. ಆ ಪಚ ಪಚ ಸಾಂಗ್ ಹೇಳು. ನಿನ್ನ ಹೆಸ್ರೇನು ಹೇಳು? ನಿನ್ನ ಹೆಸ್ರೇನು? ನಿನ್ನ ಹೆಸ್ರೇನು? ಆ ದಿತ್ಯನಾ? ನಿನ್ನ ಹೆಸ್ರೇನು? ಆ ಹ್ಯಾಪಿ ಹ್ಯಾಪಿ ಮಾಡು. ಬಾಬಾಯ್ ಮಾಡು. ಏಯ್, ಇಲ್ಲಿ ಮಾಡು, ಇಲ್ಲಿ ನೋಡಿ, ಇಲ್ಲಿ ವಿಡಿಯೋ ಕಾಲಲ್ಲಿ ಹೇಳು. ಬಾಯ್ ಬಾಯ್ ಮಾಡು. ಅಜ್ಜಿ ತಾತಂಗ್ ಬಾಯ್ ಬಾಯ್ ಮಾಡು. ಒಂದ್ ಹಾಡು, ಒಂದ್ ಹಾಡು ಹೇಳು. ಹಾಡು ಹೇಳು ಪಾಪ, ಹಾಡು ಹೇಳೆ. ಇನ್ನೊಂದು ಹಾಡು ಹೇಳು. ಆ ಪಚ ಪಚ ಸಾಂಗ್ ಹೇಳು. ಇನ್ನೊಂದ್ಸತಿ ಹೇಳಪ್ಪ, ಆ ಪಚ ಪಚ. Welcome back guys. Ditya ಸಿಕ್ಕಾಪಟ್ಟೆ ಮಾತಾಡ್ತಾವಳೆ, ಫುಲ್ ಹೈಪರ್ ಆಕ್ಟಿವ್ ಆಗ್ಬಿಟ್ಟಿದ್ದಾಳೆ. ಏನು ಕಾಣಿಸ್ತಾ ಇಲ್ಲ ಅನ್ಸುತ್ತೆ ನಿಮಗೆ. ಇರಿ, ಇವಾಗ ಒಂಚೂರು ಪರವಾಗಿಲ್ಲ. ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಹಾಯ್ ಹೇಳು. ಅಯ್ಯೋ, ಇಷ್ಟೋ ತನಕ ಮಾತಾಡ್ತಿದ್ಲು. ಅವಳಿಗೆ ಆಲ್ಮೋಸ್ಟ್ ಒಂದು 6:30 ಹಂಗೆ ಬಿಟ್ಟೋಗಿದ್ವಿ. ನಾವು ಅಪ್ಪನ ಮನೇಲಿ, ಅವ್ರ ತಾತನ ಮನೇಲಿ ಇದ್ಲು. ತಾತನ ಮನೆಗೆ ಹೋಗಿ ಬಂದ್ರೆ ಫುಲ್ಲು ಹೈಪರ್ ಆಕ್ಟಿವ್ ಅಕ್ಕ. ಬೀಳ್ತೀಯ ಪಾಪ?
ಇಲ್ಲ ನೋಡು. ಅದೇ ಇವಾಗ ಕರ್ಕೊಂಡು ಬಂದ್ವಿ ನಾವು, ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಲ್ಲ್ ನೋಡು, ಅಪ್ಪ ಬಂತು ನೋಡಲ್ಲ, ಅಪ್ಪ ರಿಯೋ ಬಂದ ನೋಡಂಗೆ. ಊಟ ಮುಗಿಸ್ಕೊಂಡು ಈರುಳ್ಳಿ ಕರ್ಕೊಂಡು ಬಂದ್ವಿ ಇವಾಗ ಜಸ್ಟು. ನನಗೆ ಯಾಕೋ ಊಟ ಮಾಡಿದ್ನಲ್ಲ ಇವಾಗ ಸ್ವಲ್ಪ ಹೊಟ್ಟೆ ಫುಲ್ ಆಗಿತ್ತು, ಅದಕ್ಕೆ ಬೀಡ ಹಾಕ್ಕೊಳ್ಳೋಣ ಅಂತ, ಬೀಡ ಹಾಕ್ಸ್ಕೊಳ್ಳೋಣ ಅಂತ ಇಲ್ಲಿ ವೇಟ್ ಮಾಡ್ತಾ ಇದೀವಿ. ದೀಪು ಬೀಡ ತರಕ್ ಹೋಗಿದಾರೆ ನೋಡಲ್ಲಿ, ಬಂತ ಅಪ್ಪ ಬಂತ ನೋಡಲ್ಲಿ. ನೋಡಿ, ಒಂದ್ ನಿಮಿಷ ಹಿಂಗ್ ಹಿಡ್ಕೊಂಡು ಮಾತು. ಸೊ ದೀಪು ಬೀಡ ತರಕ್ ಹೋಗಿದ್ದಾರೆ, ಇವಾಗ ಬರ್ತಾರೆ. ಸೊ ಎಸ್, ನಿಮ್ದೆಲ್ಲ ಹೇಗಾಯಿತು ವೀಕೆಂಡ್ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನಾವಂತೂ ಇವಾಗ ಸ್ಯಾಟರ್ಡೆ ಸಂಡೇ ಬಂದರೆ ಬರೋಕ್ಕೆ ಕಾಯ್ತಾ ಇರ್ತೀವಿ, ಹಂಗಾಗ್ಬಿಟ್ಟಿದೆ. ಯಾಕೆಂದರೆ ದೀಪು ಚಿಕ್ಕಮಂಗ್ಳೂರಿಗೆ ಹೋಗಿ ಬರೋದ್ರಿಂದ ಅವರು ಡೈಲಿ ವೀಕ್ ಡೇಸಲ್ಲಿ ಸುಸ್ತಾಗ್ಬಿಟ್ಟಿರ್ತಾರೆ, ಅವ್ರು ಬರೋದೇ ಲೇಟ್ ಆಗಿರುತ್ತೆ, ಎಲ್ಲೋ ಆಚೆ ಹೋಗೋಕ್ಕಾಗಲ್ಲ, ಏನೋ ಒಂದು ಪಾನಿಪುರಿ ತಿನ್ಕೊಂಬರಕ್ಕೆ ನಮಗೆ ಮೂಡಿರಲ್ಲ ವೀಕ್ ಡೇಸಲ್ಲಿ. ಸೊ ವೀಕೆಂಡಲ್ಲಿ ಸ್ವಲ್ಪ ಹಿಂಗೆ ನಮ್ಮ ಟೈಮ್ನ ನಾವು ಸ್ಪೆಂಡ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ನಂಗೆ ಪಿಂಪಲ್ ಆಗ್ಬಿಟ್ಟಿದೆ ನನಗೆ. ನಂಗೆ ತುಂಬ ಕಮ್ಮಿ ಪಿಂಪಲ್ಸ್ ಆಗೋದು, ತುಂಬ ಅಂದರೆ ತುಂಬ ಕಮ್ಮಿ. ವರ್ಷದಲ್ಲಿ ಒಂದು ಮೂರ್ನಾಲ್ಕು ಪಿಂಪಲ್ ಆಗ್ಬೋದು ಅಷ್ಟೇ. ಇವಾಗ ಪಿರಿಯಡ್ಸ್ ಟೈಮಲ್ಲಿ ಒಂದೊಂದ್ಸಲಿ ಹಿಂಗೆ ಆಗುತ್ತೆ, ಬಟ್ ಇನ್ನೂ ನನಗೆ ಪಿರಿಯಡ್ಸ್ ಒಂದು ವೀಕ್ ಇದೆ, ಬಟ್ ಈಗಲೇ ಆಗಿದೆ. <laughs> ಸೊ ನನಗೆ ನೀವು ತುಂಬ ಜನ ಇವಳಿಗೆ ಕೇಳ್ತಾ ಇದ್ರಿ, ಫೀಡಿಂಗ್ ಸ್ಟಾಪ್ ಮಾಡಿದಿರಾ ಏನು ಎತ್ತ ಅಂತ. ನಾನು ನಿಮಗೆ ಅದು ಈ ವ್ಲಾಗಲ್ಲೇ ಹೇಳ್ತೀನಿ ಎಂಡಿಂಗಲ್ಲಿ, ನಾನು ಫೀಡಿಂಗ್ ಸ್ಟಾಪ್ ಮಾಡಿದ್ದೀನ ಏನು ಅಂತ. ಸೊ ನಾಳೆ ಮನೆಗೆ ಹೋಗಿ ಅದ್ರದ್ದು ಕ್ಲೀನಾಗಿ ವೀಡಿಯೋ ಮಾಡ್ತೀನಿ. ಇವಳಿದ್ರೆ ವ್ಲಾಗ್ ಮಾಡೋಕ್ಕೆ ಬಿಡೋದಿಲ್ಲ. ಸೊ ನಾನು ಅವಳು ಮಲ್ಕೊಂಡಾಗ ವ್ಲಾಗ್ ಮಾಡ್ತೀನಿ, ಆಯಿತಾ? ಇವಾಗ ದೀಪು ಬೀಡ ತಂದರು, ತಿನ್ನೋಣ. ಕೊಡ್ರಿ ಕೊಡ್ರಿ, ಅಡಕೆ ಹಾಕ್ಸಿದ್ರ? ನಾನು ಕೊಡಲ್ಲ ಬಿಡು, ಇಲ್ಲ.
ಬಾ.
ಬೈಯಲ್ಲ.
<laughs>
ಹ್ಮ್.
ಮುಮ್ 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 ಮುಮ್. ಕೂಡ ಮಾಡ್ತಾರ ಬಾಬಾ.
ಬಾಸ್.
ಬರೀ ಎಲೆ.
ಕಟ್ಟು ಕಟ್ಟು. ಆ ಆ ಆ.
ಅವಳಿಗೆ ನೀವು ಎಲೆ ತಟ್ಟು ಕೊಡಿ ಅಂತ ಇಸ್ಕೊಂಬರ್ಬೇಕು. ಹೋಗೋಣ ಮನೆಗೆ. ಬಾಯ್ ಮಾಡು, ಬಾಯ್ ಮಾಡು, ಬಾಯ್. Hi guys, welcome back. ನಾ ಹೇಳಿದೆ ನಿಮಗೆ ಬ್ರೆಸ್ಟ್ ಫೀಡಿಂಗ್ ಬಗ್ಗೆ ನಿಮಗೆ ಇಲ್ಲಿ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ. ಸೊ ಪಾಪುಗೆ ಇವಾಗ 1.5 ವರ್ಷ, 1 ವರ್ಷ 6 ತಿಂಗಳಾಗಿದೆ. ಇನ್ನೊಂದು ವೀಕ್ ಆದರೆ ಅವಳಿಗೆ 1 ವರ್ಷ 7 ತಿಂಗ್ಳಿಗೆ ಬಿದ್ದುಬಿಡ್ತಾಳೆ. ಸೊ ಬೇಗ ಬೇಗ ಹೋಗ್ತಿದೆ ಟೈಮು. ಸೊ ತುಂಬ ಜನ ಕೇಳ್ತಾ ಇದ್ರಿ, ನೀವು ಏನು ಸ್ಟಾಪ್ ಮಾಡಿದ್ದೀರಾ, ಏನೋ ಅಪ್ಡೇಟೇ ಕೊಟ್ಟಿಲ್ಲ ಅಂತ. ಸೊ ನಾನು ಇನ್ನೂ ಸ್ಟಾಪ್ ಮಾಡಿಲ್ಲ, ಹಾಗೇನು ಸ್ಟಾಪ್ ಕೂಡ ಮಾಡಲ್ಲ ಸದ್ಯಕ್ಕೆ. ಇನ್ನೂ ಒಂದು 6 to 7 months ಅಂತೂ ಅವಳಿಗೆ ಸ್ಟಾಪ್ ಮಾಡಲ್ಲ. ಅವಳದು 2 ವರ್ಷ ಬರ್ತಡೇ ಎಲ್ಲ ಆಗಲಿ, ಆಮೇಲೆ ಬಿಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಆ್ಯಂಡ್ ನಾನು ಜಾಸ್ತಿನೇ ಕುಡಿಸ್ತೀನಿ ಈಗಲೂ ಹಾಲು. ಸೊ ನನಗೆ ಅದರಲ್ಲಿ ಹೇಳ್ಕೊಳ್ಳೋಕೆ ಏನೂ ಮುಜುಗರ ಇಲ್ಲ. ಸೊ ಯಾಕೆಂದರೆ ಕೆಲವರು ಹೇಳ್ಕೊಳ್ಳೋಕ್ಕೆ ಒಂಥರ ಮಾಡ್ತಾರೆ, ಇನ್ನೂ ಹಾಲು ಕುಡಿಸ್ತಾ ಇದೀಯಾ, ಇನ್ನೂ ಹಾಲು ಕುಡಿಸ್ತಾ ಇದ್ದೀವಿ ಅಂತ ಹೇಳ್ಕೊಳ್ಳೋಕ್ಕೆ ಒಂಥರ ಮಾಡ್ಕೊಡ್ತಾರೆ. ನನಗೇನಿಲ್ಲ, ನಾ ಹೇಳಿದ್ನಲ್ಲ ಇವಾಗ ಸಾಲಿಡ್ಸೇ ಇರಬಾರ್ದಿತ್ತು, 2 ವರ್ಷ ತನಕ ಮಕ್ಕಳಿಗೆ ಬರೀ ಹಾಲು ಕುಡ್ಕೊಂಡೇ ಇರಬೇಕಿತ್ತು ಅನ್ನೋ ಥರ ಅನಿಸುತ್ತೆ. ಸೊ ಯಾರು ನ್ಯೂ ಮಾಮ್ಸ್ ಈ ವಿಡಿಯೋ ನೋಡ್ತಾ ಇದ್ದೀರಾ, ನೀವೇನು ಇವಾಗ ಒಂದು 6 ತಿಂಗಳು ಒಳಗಿರೋ ಮಕ್ಕಳಿಗೆ ಬರೀ ಫೀಡಿಂಗಲ್ಲೇ ಇರ್ತಾರಲ್ಲ, ಸೊ ಬೆಸ್ಟು ಅದು ಸ್ಟೇಜು. ನಮ್ಮದೊಂದು ಪೋಸ್ಟ್ ಪಾರ್ಟಮ್ ಇರ್ಬೋದು, ಇಲ್ಲ ಈ ಟೋಲ್ಡರ್ಸ್ ಸ್ಟೇಜ್ ಇರ್ಬೋದು. ಈ ಒಂದು ನ್ಯೂ ಬಾರ್ನ್ಸಲ್ಲಿ ಹಾಲು ಕುಡಿಸ್ಕೊಂಡು ಹೊಟ್ಟೆ ತುಂಬ ಅವೇ ಕುಡ್ಕೊಂಡು ಮಲ್ಕೊತಿದ್ವಲ್ಲ, ಅದು ಬೆಸ್ಟ್ ಸ್ಟೇಜು. ಯಾವಾಗ ಸಾಲಿಡ್ ಅಂತ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ ಥರ ಥರದ್ದು ಮಾಡಿಕೊಡ್ಬೇಕು. ಯೂಟ್ಯೂಬಲ್ಲಿ ಒಂದು 10 ರೆಸಿಪಿ ನೋಡ್ತೀವಿ, ದಪ್ಪ ಆಗೋಕ್ಕೆ ರೆಸಿಪಿ ನೋಡ್ತೀವಿ, ತಿಂತಿಲ್ಲ ಅದು ತಿಂತಾಳ ಇದು ತಿಂತಾಳ ಅಂತ ರೆಸಿಪಿಗಳನ್ನ ಮಾಡಿ ಪ್ರಯೋಗ ಮಾಡಿ ಒಂದೊಂದು ತುತ್ತು ತಿನ್ಸೋಕ್ಕೂ ಸರ್ಕಸ್ ಮಾಡಬೇಕು, ಅದು ತೋರಿಸ್ಬೇಕು ಇದು ತೋರಿಸ್ಬೇಕು, ಒಂದೊಂದಲ್ಲ ಸಾಲಿಡ್ ಸ್ಟಾರ್ಟ್ ಆದರೆ. ಸೊ ಈ ಥರ ಇರೋದ್ರಿಂದ ಅವಳು 1 ವರ್ಷ ತನಕ ತುಂಬ ಆಲ್ಮೋಸ್ಟ್ ಫುಲ್ ಫೀಡಿಂಗಲ್ಲೇ ಇದ್ದಿದ್ದು ನಮ್ಮ ಪಾಪು 1 ವರ್ಷ ತನಕ. 1 ವರ್ಷ ಆದಮೇಲೆ ಅವಳು ಜಾಸ್ತಿ ಸಾಲಿಡ್ಸ್ ಅಂತ ತಿಂದಿದ್ದು 1 ವರ್ಷ ಆದಮೇಲೆ. ಅವಳು ಇವಾಗ ಅಲ್ಲಿ ತನಕ ನಾನು ತುಂಬ ಏನದು ಫ್ರೀಕ್ವೆಂಟಾಗೇ ಫೀಡಿಂಗ್ ಮಾಡಿದ್ದೀನಿ 1 ವರ್ಷ ತನಕ. 1 ವರ್ಷ ಆದಮೇಲೆ ಕಮ್ಮಿ ಮಾಡಿದ್ದೀನಿ, ನಾನು ಸ್ಟಾಪ್ ಮಾಡಿಲ್ಲ, ಕಮ್ಮಿ ಮಾಡಿದ್ದೀನಿ. ಲೈಕ್ ಹೇಗೆ ಅಂತ ಅಂದರೆ, ಇವಾಗ ಅಟ್ಲೀಸ್ಟ್ ಅವಾಗ 2 hours 3 hours once feed ತೊಗೊತಿದ್ಲು. ಈಗ ಹೆಂಗೆ ಮಾಡಿದ್ದೀನಿ ಅಂತ ಅಂದರೆ, ಫೀಡ್ ತೊಗೊಳೋದು ಇವಾಗ ಒಂದು 10 ಟೈಮ್ಸ್ ತೊಗೊತಿದ್ಲು ಡೈಲಿ ಅಂತ ಅಂದರೆ, ಇವಾಗ ಒಂದು 7, ಅಂದರೆ ನಾನು ಅದು ಹೇಗೆ ಕಮ್ಮಿ ಮಾಡ್ಕೊಂಬಂದಿದ್ದು 1 ವರ್ಷದಿಂದ ಅಂತ ಹೇಳ್ತಾ ಇದ್ದೀನಿ.
ಸೊ ಒಂದು ವರ್ಷ ಆದಮೇಲೆ ಅವಳಿಗೆ ಒಂದು 10 ಟೈಮ್ಸ್ ಬೆಳಗ್ಗೆ ತೊಗೊತಿದ್ಲು ಅಂತ ಅಂದ್ಕೊಳ್ಳಿ. ನಾನು ಸುಮ್ಮನೆ ಹೇಳ್ತಾ ಇರೋದು ಇದು. 10 ಟೈಮ್ಸ್ ತೊಗೊತಿದ್ಲು ಅಂದರೆ ಅದು ನಾನು 7 ಟೈಮ್ಸಿಗೆ ಕಮ್ಮಿ ಮಾಡಿದೆ. ಸೊ ಅದಾದಮೇಲೆ ಈಗ ಒಂದು 5 ಟೈಮ್ಸಿಗೆ ತೊಗೊಂಬಂದಿದ್ದೀನಿ ಅದು. ಈ ಥರ ನೀವು ಗ್ರ್ಯಾಜುಲಿ ಸ್ವಲ್ಪ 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 ಸ್ವಲ್ಪನೇ ಕಮ್ಮಿ ಮಾಡ್ಕೊಳ್ತಾ ಬನ್ನಿ. ಆ ಟೈಮಲ್ಲಿ ತಿಂಡಿ ಕೊಡಿರಿ, ಸ್ನ್ಯಾಕ್ಸ್ ಕೊಡಿ, ಫಿಂಗರ್ ಫುಡ್ಸ್ ಕೊಡಿ, ಆ ಥರ ಮಾಡಿ ಅವರಿಗೆ ಫೀಡಿಂಗಿನ ನೆನಪನ್ನ ಹೋಗಿಸ್ಬೇಕು. ಸೊ ಈ ಥರ ಗ್ರ್ಯಾಜುಲಿ ಕಮ್ಮಿ ಮಾಡ್ಕೊಂಬರ್ಬೇಕು. ಇವಾಗ ಒಂದು 4 ಟೈಮ್ಸ್ ತೊಗೊತಾಳೆ ಅಷ್ಟೇ ನಮ್ಮ ಪಾಪು ಫೀಡಿಂಗು. ಈ ಥರ ಕಮ್ಮಿ ಮಾಡ್ತಾ ಮಾಡ್ತಾ 2 ವರ್ಷ ತನಕ ತೊಗೊಳ್ಳಿ ಅವಳು. ಕೆಲವ್ರು ಹೆಂಗೆ ಅಂತ ಅಂದರೆ ಒಂದು ವರ್ಷಕ್ಕೆ ಬಿಡಿಸ್ಬಿಡ್ತಾರೆ. ಯಾಕೆಂದರೆ ನಾನು ಹೊರಗೆ ಹೋಗಿ ವರ್ಕ್ ಮಾಡೋಳು, ಪಾಪುಗೆ ಹಾಲು ತುಂಬ ಹೊತ್ತು ಹಾಲು ಕುಡ್ಸಿಲ್ಲ ಅಂದರೆ ಆಬ್ವಿಯಸ್ಲಿ ಗಟ್ಟಿಯಾಗಿಬಿಡುತ್ತೆ, ನೋವಾಗುತ್ತೆ ನಮಗೆ. ಸೊ ಅಂಥವ್ರು ಒಂದು ವರ್ಷಕ್ಕೆ ಬಿಡಿಸೋರು ಇರ್ತಾರೆ. ಸೊ ಅದಾದಮೇಲೆ ಕೆಲವರು ಮನೇಲೇ ಇರ್ತಾರೆ, ಹಾಲು ಚೆನ್ನಾಗಿ ಆಗ್ತಿರುತ್ತೆ, ಬಟ್ ಸ್ಟಿಲ್ ಅವರಿಗೆ ಕುಡ್ಸೋಕೆ ಹಿಂಸೆ ಆಗ್ತಿರುತ್ತೆ. ಒಂದು ವರ್ಷ ಆದಮೇಲೆ ಮಕ್ಕಳು ತುಂಬ ತಲಹಟೆ ಮಾಡ್ತಾರೆ ಹಾಲು ಕುಡಿಬೇಕಾದ್ರೆ, ನಮಗೆ ತುಂಬಾ ಪೇನ್ ಮಾಡ್ತಾರೆ, ಎಳಿಯೋದು ಮಾಡೋದು ಕಚ್ಚೋದು ಅದೆಲ್ಲ ಮಾಡ್ತಾರೆ. ಸೊ ಅದು ತುಂಬ ಜನಕ್ಕೆ ಹಿಂಸೆ ಆಗ್ತಾ ಇರುತ್ತೆ, ಪದೇ ಪದೇ ಕೇಳ್ತಾರೆ ಅಂತ. ಸೊ ಕೆಲವರು ಅವರು ಅಷ್ಟೇ ಒಂದು ವರ್ಷ 2-3 ತಿಂಗಳಿಗೆಲ್ಲ ಬಿಡಿಸ್ಬಿಡ್ತಾರೆ, ಇಲ್ಲ 1.5 ವರ್ಷಕ್ಕೆ ಬಿಡಿಸ್ಬಿಡ್ತಾರೆ. ಇನ್ನು ಕೆಲವ್ರಿಗೆ ಪಾಪ ಹಾಲಾಗಲ್ಲ. ಇನ್ನು ಕೆಲವರಿಗೆ ನಾನು ಲಾಸ್ಟ್ ಕೆಟಗರಿ. ಸೊ ನನಗೆ ಹಾಲು ಚೆನ್ನಾಗಿ, ಇವಾಗೂ ಅಷ್ಟೇ ಹಾಲು ಚೆನ್ನಾಗಾಗುತ್ತೆ, ಜಾಸ್ತಿನೂ ಫೀಡ್ ಮಾಡ್ತೀನಿ, ಊಟನೂ ಮಾಡಿಸ್ತೀನಿ, ಎಲ್ಲದೂ ಮಾಡಿಸ್ತೀನಿ. ಸೊ ನಿಮ್ಮ ಪಾಪು ಊಟನೂ ಮಾಡ್ತಿದ್ದೆ, ಹಾಲು ಚೆನ್ನಾಗಿ ಕುಡಿತಿದ್ದೆ ಅಂದರೆ ಏನು ತೊಂದರೆ ಇಲ್ಲ, ಆರಾಮಾಗಿ ಹಾಲು ಕುಡಿಸಿ ಊಟನೂ ಮಾಡಿಸಿ. ಒಂದು ವರ್ಷ ತನಕ ಪಾಪುಗೆ ಕಂಪ್ಲೀಟ್ 100% ಕೂಡ 100% ನಿಮಗೆ ಪ್ರೋಟೀನು, ಐರನ್ನು ಏನೇನು ಕೊಡಬೇಕಲ್ವ ನಾವು ಪಾಪುಗೆ, ಅಂದರೆ ಒಂದು ಬಾಡಿಗೆ ಏನೇನು ಬೇಕೋ ಕಂಪ್ಲೀಟಾಗಿ ಬ್ರೆಸ್ಟ್ ಮಿಲ್ಕಲ್ಲೇ ಹೋಗುತ್ತೆ. ಒಂದು ವರ್ಷದಿಂದ 2 ವರ್ಷ ತನಕ ಬರೀ 50% ಹೋಗುತ್ತೆ. ಯಾಕೆ ಅಂದರೆ ಅವರು ತುಂಬ ಆಟಾಡ್ತಾರೆ, ಬೆಳೀತಾ ಇರ್ತಾರೆ, ಅವ್ರದ್ದು ಅಪಟೈಟ್ ದೊಡ್ಡದಾಗಿರುತ್ತೆ, ಅಂದರೆ ಹಸ್ವನ ಜಾಸ್ತಿ ಆಗುತ್ತೆ. ಸೊ ನಮಗೆ ಮೇಲ್ಗಡೆ ಫುಡ್ ನಾವು ಕೊಡಲೇಬೇಕಾಗುತ್ತೆ. ಲೈಕ್ ಇವಾಗ ಒಂದು 50% ಅವ್ರಿಗೆ ಸಿಗುತ್ತೆ ಅಂದರೆ ಇನ್ನು 50% ನಾವು ಫುಡ್ಡಲ್ಲಿ ಕೊಡಬೇಕು. ಸೊ ಇನ್ನು ಆ 50 ನೀವು ಫುಡ್ಡಲ್ಲಿ ಕೊಟ್ಟಿಲ್ಲ ಅಂದರೂ ಆ 50% ನಮ್ಮ ಬ್ರೆಸ್ಟ್ ಮಿಲ್ಕು ಅದನ್ನು ಮ್ಯಾಚ್ ಮಾಡುತ್ತೆ. ನಾವು ಇವಾಗ ಏನು ಪ್ರೋಟೀನು ಎಲ್ಲ ನಮ್ಮ ಬ್ರೆಸ್ಟ್ ಮಿಲ್ಕ್ ಅಷ್ಟು ಒಳ್ಳೇದು. ಅದಕ್ಕೆ ಹೇಳೋದು ಡಾಕ್ಟರ್ಸು, WHOನೂ ಹೇಳಿರೋದು ಅದೇ, ಮಿನಿಮಮ್ 2 ಇಯರ್ಸ್ ಕುಡಿಸ್ಲೇಬೇಕು ಮಕ್ಕಳಿಗೆ ಹಾಲು ಅಂತ. ಸೊ ಅದನ್ನೇ ನಾನು ಹೇಳ್ತಿರೋದು, ಕಂಪ್ಲೀಟ್ ಹಾಲಲ್ಲೇ ಅಲ್ಲ, ಸ್ವಲ್ಪ ಹಾಲು ಸ್ವಲ್ಪ ಊಟ ಎರಡನ್ನೂ ಕೊಟ್ಟು ಇದನ್ನು ಮಾಡ್ಕೊಂಡು ಹೋಗಿ. ಆಮೇಲೆ ಇದಾಗಿ ಒಂದು 2-3 ವರ್ಷ ಆದಮೇಲೆ ನಾವು ಹಾಲು ಬಿಡಿಸಿದ್ಮೇಲೆ ಅವ್ರು ಖಂಡಿತವಾಗ್ಲೂ ಊಟ ಮಾಡಲೇಬೇಕು. ದೊಡ್ಡೋರಾಗಿ ಅವರು ಮುದುಕರಾಗೋ ತನಕ ಊಟ ಮಾಡಲೇಬೇಕು. ನಾವು ಹಾಗೆ ಬೆಳೆದಿರೋದಲ್ವಾ. ಸೊ ಇನ್ನು ಬಿಟ್ಟು ಇನ್ನು 2 ವರ್ಷ ಬಿಟ್ಟು ನಾನು ದೀತಿ ಹಂಗೆ ಹಾಲು ಕುಡಿಸ್ತೀನಿ ಅಂದರೆ ಕುಡ್ಸೋಕ್ಕಾಗತ್ತಾ? ನನಗೂ ಇಷ್ಟ ಆಗಲ್ಲ, ಅವಳಿಗೂ ಇಷ್ಟ ಆಗಲ್ಲ. ಅಷ್ಟೊತ್ತಿಗೆ ಬಿಡಿಸಿರ್ತೀವಿ, ಎಲ್ಲ ಸರಿ ಹೋಗಿರುತ್ತೆ. ಸೊ ಆಮೇಲೆ ತಿಂದೇ ತಿಂತಾರೆ, 3 ಹೊತ್ತು ಊಟ ಮಾಡಲೇಬೇಕು, ಎಲ್ಲ ತಿಂತಾರೆ, ಪಿಜ್ಜಾ ತಿಂತಾರೆ, ಬರ್ಗರ್ ತಿಂತಾರೆ, ಸೊಪ್ಪಿನ ಸಾರು ತಿಂತಾರೆ, ಎಲ್ಲದೂ ತಿಂತಾರೆ. ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ. 2 ವರ್ಷ ನಿಮ್ಮದು ಬ್ರೆಸ್ಟ್ ಫೀಡಿಂಗ್ ಜರ್ನಿನ ಇಷ್ಟಪಟ್ಟು ಮಾಡಿ, ಮಕ್ಕಳಿಗೂ ಒಳ್ಳೇದದು.
ಆ ಥರ ಕೆಟಗರಿ ನಾನು. ಸೊ ಅದಕ್ಕೆ ನಾನು ಇನ್ನೂ ಬ್ರೆಸ್ಟ್ ಫೀಡಿಂಗ್ ಮಾಡ್ತಾಯಿದ್ದೀನಿ. ಸೊ 2 ಇಯರ್ಸ್ ಆದಮೇಲೆ ನಾನು ಕಮ್ಮಿ, ಇವಾಗ ಹೆಂಗೆ ಕಮ್ಮಿ ಮಾಡ್ಕೊಂಬಂದಿದ್ದೀನಿ ಹಂಗೆ ಮಾಡ್ತೀನಿ. ಸೊ ಅವಳು ಹೆಂಗೆ ಅಂದರೆ, ಬೆಳಗ್ಗೆ ನಾನು ಪಕ್ಕಕ್ಕಿದ್ದರೆ ಅವಳು ಎದ್ದಾಗ ಒಂದು ಫೀಡ್ ತೊಗೊತಾಳೆ, ಇಲ್ಲಾಂದರೆ ನಾನು ತಿಂಡಿ ಮಾಡಿರ್ತೀನಲ್ಲ, ಯೂಶ್ವಲಿ ನಾನು ಬೆಳಗ್ಗೆ ನಾವೇನು ಮಾಡ್ಕೊಂಡಿರ್ತೀವಿ ತಿಂಡಿ ಅದನ್ನೇ ತಿನ್ಸೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಖಾರ ಇತ್ತಂದರೆ ಸ್ವಲ್ಪ ಮೊಸರು ಏನಾದರೂ ಹಾಕ್ಬಿಟ್ಟು ಅವಳಿಗೆ ಅಲ್ಲೇ ಮ್ಯಾನೇಜ್ ಮಾಡಿಬಿಡ್ತೀನಿ ಬೆಳಗ್ಗೆ ತಿಂಡಿ. ಸೊ ಅದಾದಮೇಲೆ ಬೆಳಗ್ಗೆ ತಿಂಡಿ ತಿಂದು ಒಂದು 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ, 1 ಗಂಟೆ 1:30 ತನಕ ಗ್ಯಾಪ್ ಇರುತ್ತಲ್ಲ, ಆ ಗ್ಯಾಪಲ್ಲಿ ಒಂದ್ಸಲಿ ಫೀಡ್ ತೊಗೊತಾಳೆ. ಅದಾದಮೇಲೆ ಒಂದು 2 ಗಂಟೆಗೆ ಊಟ ಮಾಡಿ ಒಂದು 2:30 3 ಗಂಟೆಗೆ ಮಲ್ಕೊಂಡ್ರೆ ಒಂದು 5:30ಗೆ ಎದ್ದೇಳ್ತಾಳೆ. ಸೊ 5:30ಗೆ ಎದ್ಮೇಲೆ ಒಂದು ಫೀಡ್ ತೊಗೊತಾಳೆ. ಎದ್ಮೇಲೆ ಫೀಡ್ ತೊಗೊಂಡು ಒಂದು 6 ಗಂಟೆಯಿಂದ ಅವಳು ಮಲ್ಗೋದು ಲೇಟಾಗಿರೋದ್ರಿಂದ 11:30 ನಾನೇನು ಮಾಡ್ತೀನಿ, ಲೇಟಾಗೆ ಊಟ ಮಾಡಿಸ್ತೀನಿ, 9:30ಗೆ ಊಟ ಮಾಡಿಸ್ತೀನಿ ಅವಳಿಗೆ. ಸೊ that ಆ ಗ್ಯಾಪಲ್ಲಿ ಒಂದು ಫೀಡ್ ತೊಗೊತಾಳೆ. ಅದ್ರ ಮಧ್ಯ ಸ್ನ್ಯಾಕ್ಸು ಲೈಕ್ ಇದು ಮಂಡಕ್ಕಿ ಕೊಡ್ತೀನಿ, ಕಡಲೆ ಕೊಡ್ತೀನಿ, ಡ್ರೈ ಫ್ರೂಟ್ಸಲ್ಲಿ ದ್ರಾಕ್ಷಿ ಕೊಡ್ತೀನಿ. ಈ ಥರ ಕಡಲೆನ ಸ್ವಲ್ಪ ಎರಡೆರಡು ಪೀಸ್ ಮಾಡಿಕೊಡಿ. ಇವಾಗ ಅವಳಿಗೆ ಎಲ್ಲ ಹಲ್ಲು ಬಂದಿದೆ, ಇಲ್ಲೊಂದೊಂದು ಬರಬೇಕಷ್ಟೆ. ಅವಳು ಕಚ್ಕೊಂಡು ತಿಂತಾಳೆ. ಸೊ ಕಚ್ಕೊಂಡು ತಿಂತಾರೆ ಅಂದರೆ ಕಡಲೆ ಕೊಡಿ, ತುಂಬ ಒಳ್ಳೇದು ಮಕ್ಕಳಿಗೆ. ಸೊ ಅದನ್ನು ಕೊಡ್ತೀನಿ. ಆಮೇಲೆ ಫಿಂಗರ್ ಫುಡ್ಸ್ ಆ ಥರ ತುಂಬ ಮಕ್ಕಳು ಇಷ್ಟಪಡ್ತಾರೆ, ಆ ಥರ ನಾನು ಮಾಡಿಕೊಡ್ತೀನಿ. ಸೊ ರಾತ್ರಿ ಆ್ಯಸ್ ಯೂಶ್ವಲ್ ಊಟ ಮಾಡಿಸ್ತೀನಿ ಲೇಟಾಗೆ. ಊಟ ಮಾಡಿ ಕೆಲವು ಸಲ ಅವಳೇ ಜೋಲಿಯಲ್ಲಿ ಹೋಗಿ ಮಲ್ಕೊಂಡ್ರೆ ಮಲ್ಕೊತಾಳೆ. ಅಕಸ್ಮಾತ್ ಮಲ್ಕೊಂಡಿಲ್ಲ, ಅವಳಿಗೆ ಆಗ್ತಿಲ್ಲ, ಇನ್ನೊಂದು ಸ್ವಲ್ಪ ಹೊಟ್ಟೆ ಹಸ್ವಿತ್ತು ಅಂದರೆ ಒಂದು 11:30 ಅಷ್ಟೊತ್ತಿಗೆ ಒಂದು ಫೀಡ್ ತೊಗೊಂಡು ಹಾಗೆ ಮಲ್ಕೊತಾಳೆ. ಮತ್ತು ಮಲಗಿದ್ದವಳು ಒಂದು 11:30ಗೆ ಮಕ್ಕೊಂಡ್ಳು ಅಂದರೆ ಅವಳು 3:30 4 ಗಂಟೆ 4:30 ಅಲ್ಲಿ ತನಕನೂ ನನಗೇನೋ ಅವಳು ಕೇಳಲ್ಲ, ಫೀಡಿಂಗ್ ಕೇಳಲ್ಲ. 4:30 ಅಥವಾ 5 ಗಂಟೆಗೆ ದೀಪು, 5 ಗಂಟೆ 5:30 ಅಷ್ಟೊತ್ತಿಗೆ ದೀಪು ಎದ್ದಿರ್ತಾರಲ್ವ, ಆ ಸೌಂಡಿಗೆ ಒಂಚೂರು ಎದ್ದಿರ್ತಾಳೋ ಏನೋ ಗೊತ್ತಿಲ್ಲ. ಸೊ ಅವಾಗ ಒಂಚೂರು ಒದ್ದಾಡ್ತಾ ಇರ್ತಾಳೆ, ಅವಾಗ ಒಂದು ಫೀಡ್ ಕೊಟ್ಟು ಮಲಗಿಸ್ಬಿಡ್ತೀನಿ. ಮತ್ತು ಅಗೇನ್ ಅವಳು ಬೆಳಗ್ಗೆ ಒಂದು 9 ಗಂಟೆ ಅಷ್ಟೊತ್ತಿಗೆ ಎದ್ದೇಳ್ತಾಳೆ. ಹಾಗೆ ಮತ್ತು ಅದೇ ಥರ. ಸೊ that ಬೆಳಗ್ಗೆ ಒಂದು 3 to 4 feed ಆಗುತ್ತೆ, ರಾತ್ರಿ ಒನ್ ಫೀಡ್ ಅಥವಾ ಜಾಸ್ತಿ ಅಂದರೆ 2 ಫೀಡ್. ಈ ಥರ ಅವಳಿಗೆ ನಾನು ಗ್ರ್ಯಾಜುವಲಿ ಕಮ್ಮಿ ಮಾಡ್ಕೊಂಬಂದಿರೋದು. ಸೊ ಈ ಥರ ಮಾಡಿ, ಏನೂ ತೊಂದರೆ ಇಲ್ಲ. ಸೊ ಯಾರ್ದ್ಯಾರ್ದೋ ಮಾತು ಕೇಳೋಕೆ ಹೋಗ್ಬೇಡಿ, ಕುಡಿಸ್ಬೇಡ ಮಕ್ಕಳು ದಪ್ಪ ಆಗಲ್ಲ, ಬೆಳವಣಿಗೆ ಆಗಲ್ಲ. ಸೊ ಹಾಲು ಕುಡ್ಸೋದ್ರಿಂದ ನೀವು ಯೋಚನೆ ಮಾಡೋದಿರಲ್ಲ. ಸೊ ಅದು ಕೊಡಿ ಫುಡ್ಡು ಎಲ್ಲ ಥರನೂ ನಾವು ಪ್ರೋಟೀನು, ಗ್ರೀನ್ ಲೀಫು ಮತ್ತು ಇದು ಎಗ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಈ ಕಾಳುಗಳು ಅದೆಲ್ಲ ಕೊಡೋದು ಒಳ್ಳೆಯದೇ. ಸೊ ಅದ್ರ ಜೊತೆಗೆ ಹಾಲು ಕುಡಿಸಿ, ಏನು ತೊಂದರೆ ಇಲ್ಲ ಅಂತ ನಾನು ಹೇಳ್ತೀನಿ. ಸೊ ನಾನಲ್ಲ, ಎಲ್ಲರೂ ಅದನ್ನೇ ಹೇಳೋದು. 2 ವರ್ಷ ತನಕನಾದರೂ ಫೀಡಿಂಗ್ ಕೊಡಿ, ಒಳ್ಳೆಯದು. ಸೊ ನಾನು ಸ್ಟಾಪ್ ಮಾಡಲ್ಲ, 2 ಇಯರ್ಸ್ಗೆ ಸ್ಟಾಪ್ ಮಾಡ್ತೀನಿ, ಖಂಡಿತ ಸ್ಟಾಪ್ ಮಾಡೇ ಮಾಡ್ತೀನಿ 2 ಇಯರ್ಸ್ಗೆ. ಸೊ ಅದಾದಮೇಲೆ ನೋಡೋಣ ಬೇರೆ ಪ್ಲ್ಯಾನ್ಸ್ಗಳು ಅಂತ ಅಂದ್ಕೊಂಡಿದ್ದೀವಿ. ಸೊ ಅದ್ರ ಬಗ್ಗೆ ಇನ್ನೊಂದ್ಸಲಿ ಮಾತಾಡ್ತೀನಿ. ಸೊ ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಷ್ಟ ಇದು ಇಲ್ಲಿಗೆ ತುಂಬ ಮಾತಾಯಿತು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಸೊ ಮತ್ತೆ ನಿಮಗೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.